ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ Target 80 ಸೀರೀಸನ್ನು ವರ್ಗ ಸಮೀಕರಣಗಳ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ಅನುಕ್ರಮವಾಗಿ 14ನೇದು ಏನು ಬಂದಿದೆ ಅಂತ ನೋಡ್ರಿ. ಇಲ್ಲೊಂದು ವರ್ಗ ಸಮೀಕರಣ ಐತೆ. ಅದು ಆ್ಯಕ್ಚುಲಿ ಎಕ್ಸ್ ಸ್ಕ್ವೇರ್ನ ಸಗುಣಕತಿ, ಇಲ್ಲಿ ಎಕ್ಸ್ನ ಸಗುಣಕತಿ, c square minus a square ಅಂದ್ರೆ ಸ್ಥಿರಾಂಕ. ಅಂದರೆ a x square plus b x plus c equal to 0 ರೂಪದಾಗ ಇದನ್ನು ನೀವು ಪರಿಗಣಿಸ್ಕೋಬೇಕು. ಈ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದರೆ c square is equal to a square into bracket one plus m square ಎಂದು ಸಾಧಿಸಿ ಅಂತಕ್ಕಂಥದ್ದು ಪ್ರಶ್ನೆ ಅದ. ಈಗ ಎ ಬಿ ಸಿ ಬೆಲೆಗಳನ್ನು ಬರ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ನ ಸಗುಣಕ ಎ, ಎಕ್ಸ್ ಸ್ಕ್ವೇರ್ನ ಸಗುಣಕ one plus m square, one plus m square ಬರೀ. ಆಮೇಲೆ ಬಿ ಅಂದರೆ ಏನು? ಎಕ್ಸನ ಸಹಗುಣಕ ಬರತ್ತೀರಿ. ಬಿ ಅಂದರೆ ಎಕ್ಸನ ಸಹಗುಣಕ, ಬಿ is equal to ಎಕ್ಸನ ಸಹಗುಣಕ, X ಬಿಟ್ಟರೆ ಟು ಎಮ್ ಸಿ, ಇದು ಎಕ್ಸನ ಸಹಗುಣಕ. ಆಮೇಲೆ ಸ್ಥಿರಾಂಕ ಸಿ ಎಷ್ಟದ? C square minus a square ಎಲ್ಲ ಕೂಡ ಇದೆಲ್ಲನ ಸ್ಥಿರಾಂಕ. ಇದು ನೋಡ್ರಿ, ಇದೆಲ್ಲವೂ ಏನಾಗ್ತದೆ ನಿಮ್ಗೆ? ಸ್ಥಿರಾಂಕ ಆಗ್ತದೆ. ಸಿ ಈಕ್ವಲ್ ಟು c square minus a square ಅಂತ ಬರೀ. ಎ, ಬಿ ಮತ್ತು ಸಿ ಬೆಲೆಗಳನ್ನು ನಾವು ಸ್ಪಷ್ಟಪಡಿಸ್ಕೊಂಡಿವಿ, ಹೌದಾ? ಈಗ ನೋಡ್ರಿ, ಮೂಲಗಳು ಸಮನಾಗಿವೆ. ಮೂಲಗಳೇನಾಗಿದಾವ? ಸಮನಾಗಿವೆ. ಮೂಲಗಳು ಸಮನಾಗಿವೆ. ಆದ್ದರಿಂದ ಶೋಧಕದ ಬೆಲೆ, ಆದ್ದರಿಂದ ಶೋಧಕ ಈಕ್ವಲ್ ಟು ಏನಾಗ್ಬೇಕು ನಮ್ಗೆ? ಜೀರೋ ಆಗ್ಬೇಕು. ಮೂಲಗಳು ಸಮ ಇರೋದ್ರಿಂದ ಶೋಧಕದ ಬೆಲೆ ಸೊನ್ನೆ ಆಗಿರಬೇಕು. ಅಂದ್ರೆ ಬಿ ಸ್ಕ್ವೇರ್ ಮೈನಸ್ ನಾಲ್ಕು a c, b square minus ನಾಲ್ಕು ಎ ಸಿ ಈಕ್ವಲ್ ಟು ಎಷ್ಟಾಗಬೇಕು? ಜೀರೋ ಆಗಬೇಕು. B square minus four a c is equal to 0. ಇಲ್ಲಿ ಬಿನ ಬೆಲೆ ಏನಿದೆ ನೋಡ್ರಿ, two into m into c ಇದೆ, ಬ್ರಾಕೆಟ್ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ, ಎ ಅಂದ್ರೆ ಒನ್ ಪ್ಲಸ್ ಎಮ್ ಸ್ಕ್ವೇರ, ಸಿದ ಸ್ಥಾನದೊಳಗೆ c square minus a square ಐತಿ, c square minus a square ತುಂಬ, c square minus a square, b square minus four a c equal to ಏನಪ್ಪ ಅಂತಂದ್ರೆ ಜೀರೋ ಆಯ್ತು. ಇನ್ನು ಇದನ್ನು ವಿಸ್ತಾರ ಮಾಡ್ಕೊಡ್ರಿ. ಎರಡರ ವರ್ಗ ನಾಲ್ಕು, ಎಮ್ ಸ್ಕ್ವೇರ್ ಸಿ ಸ್ಕ್ವೇರ್, ನಾಲ್ಕು m square c square minus four ಹಿಂಗೆ ಹೊರಗಿರಲಿ, ಇವುಗಳನ್ನ ಎರಡು ಗುಣಿಸ್ಕೋರಿ. Four into bracket one into c square c square, one into minus a square minus a square, next plus m square into c square, m square ತೊಗೊಂಡು ಗುಣಿಸಾತನ, plus into minus minus m square into a square. ದ್ವಿಪದೋಕ್ತಿಗಳ ಗುಣಾಕಾರ ಆ ಒಂದು ವಿಧಾನವನ್ನು ಅನುಸರಿಸೈತೆ. ಈಕ್ವಲ್ ಟು ಏನಾಯಿತು? ಜೀರೋ ಆಯಿತು. ಸ್ವಲ್ಪ ಎಚ್ಚರಿಕೆಯಿಂದ ಲಕ್ಷ ಕೊಟ್ಟು ಬರೀರಿ ಪದಗಳನ್ನು.
ಈಗ ಏನಾಗ್ತದೆ ನಮಗೆ? C square is equal to ಏನೋ ಬರಿಬೇಕಾಗೈತಲ್ಲ. ಸರಿ, ಈಗ ನಾನು ನಾಲ್ಕರಲ್ಲೇ ಒಳಗೆ ಗುಣಾಕಾರ ಮಾಡಕ್ಕೆ ಹೋಗಂಗಿಲ್ಲ. ಮೈನಸ್ ಹೊಂದಿರತಕ್ಕಂಥ ಪದ ಪೂರ್ಣ ಬಲಕ್ಕೆ ತಗೋತೀನಿ. Four m square c square ಎಡಕ್ಕೆ ಇಡ್ತೀನಿ. ಅದು ಯಾಕಂತ ನಿಮ್ಗೆ ಗೊತ್ತಾಗ್ತದೆ ನೋಡ್ರಿ. ಈಗ four m square c square ಬರೀ ನಾವು. Four m square c square, ನನಗೆ ಸಿ ಸ್ಕ್ವೇರ್ ಬಿಡಿಸ್ಕೋಬೇಕಾಗೈತಿ, ಅದಕ್ಕೆ ಸಿ ಸ್ಕ್ವೇರ್ನ ಪ್ರತ್ಯೇಕ ಮಾಡ್ಕೊಳಕ್ಕೆ ಪ್ರಯತ್ನ ಪಡತ್ತೇನೆ. Four m square into c square, four m square c square equal to ನೋಡ್ರಿ ನಾಲ್ಕು ಬಂತು ಈ ಕಡೆ, ಬ್ರಕೆಟ್ ಹಾಕ್ರಿ. ಬ್ರಕೆಟ್ ಒಳಗೆ ಏನು ಉಳಿತು? C square minus a square, c square minus a square plus c square minus a square plus m square c square plus m square c square minus m square a square. ಇಲ್ಲಿ ಮತ್ತೆ ಮರೆತು ನೀವು ಏನು ಮಾಡ್ಬೇಡ್ರಿ, ಈಕ್ವಲ್ ಟು ಬಲಕ್ಕೆ ತಂದೈತೆ ಅಂತ ಹೇಳಿ ಈ ನಡುವಿನ ಚಿಹ್ನೆ ಚೇಂಜ್ ಮಾಡ್ಬೇಡ್ರಿ. ಇದನ್ನ ಬ್ರಕೆಟ್ನೊಳಗಿನ ಪೂರ್ತಿ ಪದ ತಂದಿದ್ದೀವಿ, ಅದು ಹಿಂದಿನ ಒಂದು ಚಿಹ್ನೆ ಚೇಂಜ್ ಆದ್ರೆ ಮುಗಿದೋತ, ಅದಕ್ಕೆ ಅನ್ವಯ ಆಗಿರ್ತೈತೆ. ಬೇಕಾದ್ರೆ ವಿಚಾರ ಮಾಡಲ್ಲ, ಮೊದಲೇ ಇಲ್ಲಿ ಮೈನಸ್ಲೆ ಗುಣಾಕಾರ ಮಾಡಿ ಆ ಕಡೆ ತಂದ್ರೆ ಅವು ಚೇಂಜ್ ಆಕ್ಕವ ಅಷ್ಟೇ. ಇಲ್ಲಿ ನಾವು ಚೇಂಜ್ ಮಾಡಿಲ್ಲ, ಹಿಂದಿನ ಚಿಹ್ನ ಚೇಂಜ್ ಮಾಡಿದ್ದೀವಿ, ಮುಗಿದೋತ. ಅಂದ್ರೆ ಒಳಗಿನ ಏನೂ ಚೇಂಜ್ ಆಗಂಗಿಲ್ಲ. ಸರಿ, ಈಗ ಏನು ಮಾಡ್ತೀರಿ ನೋಡಿ, ಫೋರ್ ಇಂಟು ಎಮ್, ಈಗ ಫೋರ್ ಫೋರ್ ಹೊಡೆದಾಕ್ಬಿಡ್ರಿ. ಇಲ್ಲಿ ಇಲ್ಲಿ ಗುಣಾಕಾರ ಸಂಬಂಧ ಐತಲ್ಲ, ಇಲ್ಲಿ ಇದು ಹೊಡೆದಾಕ್ಬಿಡ್ರಿ. M square into c square ಉಳಿತು. M square into c square is equal to c square minus a square plus m square into c square minus m square into a square. ಈಗ ಮತ್ತೇನು ಮಾಡ್ರಿ, ಸಿ ಸ್ಕ್ವೇರ ಬಲಕ್ಕೆ ಉಳಿಸ್ರಿ. ಈಗ ಮತ್ತೆ ನಂಗೆ ಏನಾಗತ್ತೆ ನೋಡ್ರಿ, ಎಮ್ ಸ್ಕ್ವೇರ್ ಸಿ ಸ್ಕ್ವೇರ್, ಇಲ್ಲೊಂದು ಎಮ್ ಸ್ಕ್ವೇರ್ ಸಿ ಸ್ಕ್ವೇರ್ ಕಾಣತೈತೆ, ಅವೆರಡು ಕ್ಯಾನ್ಸಲ್ ಆಗೋ ಲಕ್ಷಣ ಕಾಣತ್ತಾವ, ಉಳಿಯೋಂಗಿಲ್ಲ. ಸಿ ಸ್ಕ್ವೇರ್ ಒಂದೇ ಇಲ್ಲಿ ಉಳಿಸ್ಕೊಳ್ಳೋನು, ಸಿ ಸ್ಕ್ವೇರ್ ಇದೊಂದ ಉಳಿಸೋನು ಇಲ್ಲಿ, ಇದನ್ನ ಇಲ್ಲಿ ಬರ್ದೇನೆ ಸಿ ಸ್ಕ್ವೇರ್. ಅದನ್ನ ಬಿಟ್ಟು ಬಲಕ್ಕೆ ಏನದಲ್ಲ ಅವೆಲ್ಲ ಈ ಕಡೆ ತಂದ್ಬಿಟ್ರಿ. ಎಮ್ ಸ್ಕ್ವೇರ್ ಸಿ ಸ್ಕ್ವೇರ್, ಒಂದು ನಿಮಿಷ, ಇದು ಜಾಗ ಆಗೋದಿಲ್ಲ, ಇದನ್ನ ಮುಂದೆ ಬರ್ರಿ ಅಂತ. ಸರಿ, ಈಗ ಏನು ಮಾಡ್ರಿ ನೋಡ್ರಿ ಎಲ್ಲರೂ, m square c square, m square c square ಬರಿತೀನಿ. ಈ ಸಿ ಸ್ಕ್ವೇರ್ ಬಿಡಾಕತ್ತೀನಿ ನಾ, ಬರ್ದಿಲ್ಲ. ಮೈನಸ್ ಎ ಸ್ಕ್ವೇರ್ ಈ ಕಡೆ ತಂದ್ರೆ ಪ್ಲಸ್ ಎ ಸ್ಕ್ವೇರ್ ಆಯ್ತು, minus m square c square ಆಯ್ತು. ಎರಡನೇ ಪದ ತಂದೆ, ಮೂರನೇ ಪದ ತಂದೆ, ಈಗ ನಾಲ್ಕನೇ ಪದ ಏನೈತಿ? Minus m square a square ಐತಿ. ಈ ಕಡೆ ಬಂದ್ರೆ ಏನಾಕತಿ? Plus m square a square ಆಕತಿ. ಈಕ್ವಲ್ ಟು ಏನು ಉಳಿತು ಹೇಳ್ರಿ? ಆ ಕಡೆ ಸಿ ಸ್ಕ್ವೇರ್ ಉಳಿತು. ಸಿ ಸ್ಕ್ವೇರ್ ಉಳಿತು ಇಲ್ಲ? ಈಗ plus m square c square minus m square c square ಏನಾಯ್ತು? ಕ್ಯಾನ್ಸಲ್ ಆಯಿತು. ಇಲ್ಲಿ ಏನು ಉಳಿತು ನೋಡಿ, a square plus m square a square ಉಳಿತು, ಈಕ್ವಲ್ ಟು ಸಿ ಸ್ಕ್ವೇರ್ ಆಯ್ತು. ನಮಗೇನು ಬೇಕಾಗೈತಿ? C square equal to a square into bracket one plus m square ಬಂತಲ್ಲ ಉತ್ತರ. ಇಲ್ಲಿ ಬ್ರಕೆಟ್ ತಗೋ, ಹೊರಗೆ ತಗೋರಿ, ಒನ್ ಪ್ಲಸ್ ಎಮ್ ಸ್ಕ್ವೇರ್ ಉಳಿತು, ಹೊರಗಡೆ ಏನು ಉಳಿತು ನೋಡ್ರಿ, ಎ ಸ್ಕ್ವೇರ್ ಉಳಿತು, ಈಕ್ವಲ್ ಟು ಏನಾಯ್ತು? ಸಿ ಸ್ಕ್ವೇರ್ ಆಯ್ತು. ಆದ್ದರಿಂದ c square is equal to one plus m square into a square ಬರ್ತದ.
ಮೊನ್ನೆ 2b equal to a plus c ಒಂದು ಸಾಧಿಸಿದ್ದು ನೋಡ್ರಿ, ಅದು 1 ಲಕ್ಷ. ಈ ರೀತಿ ಮೂಲಗಳ ಸಮ ಕೊಟ್ಟು ಹಿಂಗೆ ಸಂಯೋಜನೆ ಮೇಲೂ ಪ್ರಶ್ನೆಗಳನ್ನ ಕೇಳ್ತಾರ. ಬೇರೆ ಇದ ಕೇಳಬೇಕಂತಿಲ್ಲ ಪರೀಕ್ಷೆ, ಬೇರೆ ಕೇಳಿದ್ರು ಕೂಡ ಅದಕ್ಕೆ ನೀವು ಪ್ರತಿಕ್ರಿಯಿಸಲಿಕ್ಕೆ ಬರಬೇಕು. ಆ ಒಂದು ಉದ್ದೇಶದಿಂದ ಸ್ವಲ್ಪ ವೆರೈಟಿ ಪ್ರಾಬ್ಲಮ್ಸನ್ನು ಹೆಚ್ಚುವರಿಯಾಗಿ ಮಾಡಿಸಿರ್ತದೆ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ಒಂದು ಮೋಟಾರ್ ದೋಣಿಯ ಜವ ನಿಶ್ಚಲ ನೀರಿನಲ್ಲಿ ಎಷ್ಟದ? 11 ಕಿಲೋಮೀಟರ್ ಪ್ರತಿ ಗಂಟೆ ಇದೆ. ನಿಶ್ಚಲ ನೀರಿನೊಳಗನ ದೋಣಿಯ ಜವ ಎಷ್ಟಿದೆ? 11 ಕಿಲೋಮೀಟರ್ ಪ್ರತಿ ಗಂಟೆ ಆಗಿದೆ. ಆ ದೋಣಿ ಎಷ್ಟು ದೂರ ಕ್ರಮಿಸಬೇಕಾಗೈತೆ ಅಂದ್ರೆ 12 ಕಿಲೋಮೀಟರ್ ದೂರವನ್ನು ಹೋಗ್ಬೇಕಾಗಿದೆ. ಈ ದೋಣಿ ಇದ್ದದ್ದು ಎ ಅಂತಕ್ಕಂಥ ಸ್ಥಾನವನ್ನು ಇದನ್ನ ಬಿ ಅಂತ ತಗೊಂಡು ಯಾಕೆ ಸಫಲ ಮಾಡಾಕತ್ರಿ? ಅವಶ್ಯ ಇಲ್ಲ, ಅದು ಸೀದಾ ಪೆನ್ಲೆ ಆಸ್ it is ಬರ್ಕೋತ ಹೋಗ್ರಿ. ಹಾಂ, ಅಲ್ಲಿ ಪೆನ್ಸಿಲು ಸ್ಕೇಲ್ ತಗೊಂಡು ಇಟ್ಟು ಸಪ್ಪಳ ಮಾಡಿ ಏನು 7,000 ರೀ. ಹಾಂ, ಇದು ದೋಣಿ ಎನಿಂದ ಬಿಗೆ ಹೋಗೈತಿ ಮತ್ತು ಬಿನಿಂದ ಹೊಳ್ಳೆ ಏಕ್ ಬಂದದ. ಪ್ರವಾಹದ ದಿಕ್ಕು ಈ ರೀತಿ ಐತೆ ತಿಳ್ಕೊಳ್ಳೋಣ. ಪ್ರವಾಹ ಯಾವ ದಿಕ್ಕಿನಾಗ ಐತೆ ಹಿಂಗೈತೆ ತಿಳ್ಕೊಳ್ಳೋಣ. ಪ್ರವಾಹದ ಇದು ಕೊಟ್ಟಿಲ್ಲ ಅವ, ಏನು ಜವ ಕೊಟ್ಟಿಲ್ಲ, ದೋಣಿ ಜವ ಕೊಟ್ಟನ. ಒಂದು ಮೋಟಾರ್ ದೋಣಿಯ ಜವ ನಿಶ್ಚಲ ನೀರಿನಲ್ಲಿ 11 ಕಿಲೋಮೀಟರ್ ಪ್ರತಿ ಗಂಟೆ ಆಗಿದೆ. ಆ ದೋಣಿಯು ಪ್ರವಾಹಕ್ಕೆ ಎದುರಾಗಿ 12 ಕಿಲೋಮೀಟರ್ ದೂರ ಚಲಿಸಲು ಹಾಗೂ ಪ್ರವಾಹದೊಡನೆ ಎರಡು ಸೇರೇನ ಸಮಯ ಎಷ್ಟೈತಿ? 2 ಗಂಟೆ 45 ನಿಮಿಷ ಐತಿ. ಪ್ರವಾಹ ಈ ದಿಕ್ಕಿನಾಗೈತಿ. ಪ್ರವಾಹದ ಜವ ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗೈತೆ ಅಂತ ತಿಳ್ಕೊಂಡು ನಾವು ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗಿರಲಿ. ಈಗ ಪ್ರವಾಹದ ದಿಕ್ಕು, ಇದು ನೀರು ಯಾವ ದಿಕ್ಕಿನಾಗ ಹರಿಯತೈತಿ? ಪ್ರವಾಹ ಮತ್ತೊಂದ್ಸಲ ಬರಿತೀನಿ ನೋಡ್ರಿ. ಪ್ರವಾಹ ಯಾವ ದಿಕ್ಕಿನಾಗ ಏನಿಂದ ಬಿ ಕಡೆ ಐತೆ ಅಂತ ನಾವು ತಿಳ್ಕೊಂಡು ಲೆಕ್ಕಾಚಾರ ಮಾಡೋಣ. ಈಗ ಏನಿಂದ ಬಿ ತಲುಪಲು ಸಮಯ, ಆ ದೋಣಿ ಇದ್ದದ್ದು ದೋಣಿ ಎಲ್ಲಿಂದ ಎಲ್ಲಿಗೆ? ಏನಿಂದ ಬಿ ತಲುಪಲಿಕ್ಕೆ ಸಮಯ ಅಷ್ಟು, ತಲುಪಲು ಸಮಯ ಏನಿಂದ ಬಿ ತಲುಪಲಿಕ್ಕೆ ಸಮಯ, ಏನಿಂದ ಬಿಗೆ ಹೋಗಿ ರೀಚ್ ಆಗಲಿಕ್ಕೆ ಸಮಯ, ದೂರ ಎಷ್ಟಿದೆ? 12. ಅದರ ಜವ ನಿಶ್ಚಲ ನೀರಿನಾಗ ದೋಣಿ ಜವ ಎಷ್ಟೈತಿ? 11 ಐತಿ. ಅದಕ್ಕೆ ಪ್ರವಾಹದ ಜವ 2 ಆಗ್ತದೆ, 11 ಪ್ಲಸ್ ಎಕ್ಸ್ ಆಗ್ತದೆ. ಇಲ್ಲಿ 11 ಪ್ಲಸ್ ಎಕ್ಸ್, ಎಕ್ಸ್ ಪ್ಲಸ್ 11 ಬರಿಬಾರ್ದು, 11 ಪ್ಲಸ್ ಎಕ್ಸನ್ನ ಬರಿಬೇಕು. ನಿಶ್ಚಲ ನೀರಿನಾಗ ಏನೈತಿಲ್ಲ ಅದನ್ನು ಮೊದಲು ಬರಿಬೇಕು. ಅವಾಗ ನಿಶ್ಚಲ ನೀರಿನಾಗ ಹಿಂದೆ ಒಂದು ಪ್ರಾಬ್ಲಮ್ ಬಂದಿತ್ತು ನೋಡ್ರಿ ಆಗಲೇ, ಅಲ್ಲಿ ನಿಶ್ಚಲ ನೀರಿನಾಗಿಂದ ದೋಣಿ ವೇಗ ಎಕ್ಸ್ ತೊಗೊಂಡಿದ್ವಿ, ಅದಕ್ಕೆ x plus 5 x minus 5 ಹಿಂಗೆ ಬರ್ದಿದ್ರಿ. ಈ ಸೂಕ್ಷ್ಮತೆಯನ್ನು ಗಮನಿಸ್ರಿ. ಇಂಥ ಸಮಸ್ಯೆಗಳನ್ನ ಎಡವಟ್ಟು ಮಾಡ್ಕೊಳ್ಳೋದು ಎಲ್ಲಿ ಮೊದಲು ತಗೋಬೇಕು, ಅದ್ರಲ್ಲಿ ಅದು ಸ್ವಲ್ಪ ವ್ಯತ್ಯಾಸಗಳು ಏನದಾವಲ್ಲ, ಸಣ್ಣ ಪುಟ್ಟ ಸೂಕ್ಷ್ಮತೆಗಳದಾವಲ್ಲ, ಅದನ್ನ ಗುರುತಿಸ್ಕೊಡ್ರಿ. ಇಲ್ಲಿ ನಿಶ್ಚಲ ನೀರಿನಲ್ಲಿ ದೋಣಿಯ ವೇಗ ಕೊಟ್ಟಿದ್ದಾರೆ 11 ಕಿಲೋಮೀಟರ್ ಪ್ರತಿ ಗಂಟೆ. ನಿಶ್ಚಲ ನೀರಿನಾಗಿಂದ ಯಾವತ್ತೂ ಮೊದಲನೇ ಹಲ್ಲಿ ತಗೋಬೇಕು. ಇನ್ನು 11 ಪ್ಲಸ್ ಎಕ್ಸ್ ಬರ್ದ್ನೆ. ಯಾಕೆ ಎಕ್ಸ್ ಬರ್ದ್ನಿ? ನೀರು ಎನಿಂದ ಬಿ ದಿಕ್ಕಿನಾಗ ಹರಿಯಾಗ್ತೈತಿ. ಆ ನೀರಿನ ಜವ, ಪ್ರವಾಹದ ಜವ ಎಷ್ಟೈತಿ? ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ತೊಗೊಂಡಿದ್ದೀರಿ. ಆಮೇಲೆ 11 ಕಿಲೋಮೀಟರ್ ಪ್ರತಿ ಗಂಟೆ ನಿಶ್ಚಲ ನೀರಿನಾಗ ಆದೈತಿ, ಹೊಂಟೈತಿ ಅದು. ಅಂದ್ರೆ 11 ಪ್ಲಸ್ ಎಕ್ಸ್ ಎರಡು ಕೂಡಿ ಏನಾಗ್ತೈತಿ? ಆ ದೋಣಿಯ ಜವ ಎನಿಂದ ಬಿ ಕಡೆ ಹೋಗುವ ಆಗಾಯ್ತು. ಇದು T1 ಅನ್ನೋನು ಸಮಯ T1 ಅಂದ್ರೆ ಇದಕ್ಕೆ ಇದನ್ನು ಗಂಟೆ ಒಳಗೆ ಬರೀರಿ. ಇನ್ನು ದೋಣಿ ಬಿನಿಂದ ಎ, ದೋಣಿ ಇದ್ದದ್ದು ಎಲ್ಲಿಂದ? ಬಿನಿಂದ ಎ ತಲುಪಲು, ಬಿನಿಂದ ಎ ಅಂದ್ರೆ ಪ್ರವಾಹದ ವಿರುದ್ಧ ಇದು, ಪ್ರವಾಹದ ವಿರುದ್ಧ ಬಿನಿಂದ ಎ ತಲುಪಲಿಕ್ಕೆ ಸಮಯ. ಮತ್ತು 12 ಕಿಲೋಮೀಟರ್ ಹೋಗೋದೈತದ, ಇದನ್ನು T2 ಅನ್ನೋನು. ಆದ್ರೆ ಇಲ್ಲಿ ಏನು ಕಡಿಮೆ ಆಕತಿ? ನಿಶ್ಚಲ ನೀರಿನಾಗ ಏನು ದೋಣಿ ವೇಗ ಇತ್ತಲ್ಲ, ಅದ್ರಾಗ ಏನ ಪ್ರವಾಹ ಯಾವ ವೇಗದಿಂದ ಹೊಂಟೈತಿಲ್ಲ ಅದು ವೇಗ ಕಡಿಮೆ ಆಗ್ಬೇಕು. ಅಂದ್ರೆ ಎಷ್ಟಾಗಬೇಕದು? 11 ಮೈನಸ್ ಎಕ್ಸ್ ಆಗಬೇಕು. ತಪ್ಪಿ ಎಕ್ಸ್ ಮೈನಸ್ 11 ಬರಿಬೇಡ್ರಿ. ಇಲ್ಲಿ ಮ್ಯಾಲೆ ಬರೀದ್ನಾಗನ ಎಕ್ಸ್ ಪ್ಲಸ್ L1 ಇಟ್ಕೊಂಡು ಇಲ್ಲಿ ಎಕ್ಸ್ ಮೈನಸ್ L1 ಬರೋ ಚಾನ್ಸ್ ಇರ್ತೈತಿ. ಇಂಥ ಸೂಕ್ಷ್ಮತೆಯನ್ನು ಈ ಪ್ರಕಾರದ ಲೆಕ್ಕಗಳೊಳಗೆ ನೀವು ಗಮನಿಸಬೇಕು. ಇಂಥವು ನಾಲ್ಕೈದು ಲೆಕ್ಕ ಮಾಡ್ಸೈತಿ, ಅವು ಯಾವಾಗ ಯಾವ್ದು ಒಂದಕ್ಕೊಂದು ಏನು ವ್ಯತ್ಯಾಸ ಐತಿ, ನಾವೆಲ್ಲಿ ತಪ್ಪು ಚಾನ್ಸ್ ಇರ್ತೈತಿ ಅನ್ನೋದನ್ನು ಅರ್ಥ ಮಾಡ್ಕೋರಿ ಸರಿಯಾಗಿ. ಈಗ ದತ್ತಾಂಶ ಏನೈತಿ ನೋಡಿ, ಹೋಗಾಕ ಬರಾಕ ಎರಡು ಕೂಡಿ T1 ಮತ್ತು T2 ಎರಡೂ ಸಮಯ ಕೂಡಿ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 2 ಗಂಟೆ 45 ನಿಮಿಷ. 2 ಗಂಟೆ 45 ನಿಮಿಷ, 2 ಗಂಟೆ 45 ನಿಮಿಷ ಕೊಟ್ಟಿದ್ದಾರೆ. ಹೋಗುದ ಮತ್ತು ಬರುವುದು ಎರಡು ಕೂಡ 2 ಗಂಟೆ 45 ನಿಮಿಷ ಕೊಟ್ಟಿದ್ದಾರೆ. T1 ಬೆಲೆ ನೋಡಿ, 12 ಬಾಗ್ಲೆ 11 ಪ್ಲಸ್ ಎಕ್ಸ್, 11 ಪ್ಲಸ್ ಎಕ್ಸ್. T2 ಬೆಲೆ 12 ಬಾಗ್ಲೆ 11 ಮೈನಸ್ ಎಕ್ಸ್ ಬರ್ತದೆ. 2 ಗಂಟೆ ಅಂದರೆ 2 ಬರ್ರಿ ಅದನ್ನ, ಪ್ಲಸ್ 45 ನಿಮಿಷ ಐತ್ಲೆ ಹೆಂಗೆ ಬರ್ರಿ? 45 ಬಾಗ್ಲೆ ಎಷ್ಟು ಬರೀತೀರಿ? 60 ಬರೀತೀರಿ. ಈಗ ಎಲ್ಲ ಸೇರಿ ಬಲಭಾಗದಾಗಿನ ಬೆಲೆದ ಗಂಟೆ ಒಳಗೆ ಏನಾಯಿತು? ಪರಿವರ್ತನೆ ಆಯಿತು. 45 ನಿಮಿಷ ಐತ್ಲ, ಅದನ್ನ ಗಂಟೆ ಒಳಗೆ ಬರದೆ. 12 ಬಾಗ್ಲೆ 11 ಪ್ಲಸ್ ಎಕ್ಸ್ ಪ್ಲಸ್ 12 ಬಾಗ್ಲೆ 11 ಮೈನಸ್ ಎಕ್ಸ್ ಈಕ್ವಲ್ ಟು 2 2 ಪ್ಲಸ್ 15 ಮೂರಲೆ 45, 15 ನಾಲ್ಕಲೆ 60, 15ಲೇ ಕಡ್ತಾ ಹೊಡ್ಕೊಂಡೆ ನಾ. ಈಗ ಲಸ ತೊಗೊಂಡ್ಬಿಟ್ರಲ್ಲ ಈ ಕಡೆ ಎಡಕ್ಕೆ ಏನಾಕೈತೆ ನೋಡ್ರಿ, ಇದ ಮ್ಯಾಲ ತೊಗೋಬೇಕಾಗಿತ್ತಲ್ಲಿ. 11 ಪ್ಲಸ್ ಎಕ್ಸ 11 ಮೈನಸ್ ಎಕ್ಸ, ಇದು ಈ ಕಡೆ ಗುಣಾಕಾರ ಆಕತಿ. 12 ಇಂಟು ಬ್ರಕೆಟ್ 11 ಮೈನಸ್ ಎಕ್ಸ್ ಪ್ಲಸ್ 12 into bracket 11 plus X equal to, just ಹೊರೆ ಗುಣಾಕಾರ ಮಾಡಿದ್ದೀನಿ, ಇವೆರಡು ಲಸ ತಗೊಂಡಿದ್ದೀನಿ. ಎರಡು ಬೇರೆ ಬೇರೆ ಆಗಿರ್ತಕ್ಕಂಥ ಪದಗಳದಾವ, ಗುಣಾಕಾರ ಮಾಡ್ಕೋಬೇಕು. ಇದು ಈ ಕಡೆ, ಇದು ಈ ಕಡೆ, ಹೊರೆ ಗುಣಾಕಾರ ಆಗ್ತದೆ. 4 2 8, 8 9 10 11, 11 ನಾಲ್ಕಾಂಶ ಆತು. ಇಲ್ಲಿ ಭಿನ್ನರಾಶಿ ಬಿಡಿಸಿದ್ರು ಕೂಡಿಸಿದ್ರೆ L1/4. 11 12 11ಲೆ ಎಷ್ಟಾಗ್ತದೆ ನೋಡ್ರಿ, 12 11ಲೆ 132ನಾ 132 ಆಗ್ತೈತೆ ಇಲ್ಲ ನೋಡ್ರಿ. ನನ್ನ ಪ್ರಕಾರ 132 ಆಕತಿ. ಹಾಂ, ಮೈನಸ್ 12 ಎಕ್ಸ್ ಪ್ಲಸ್ 132, 12 11 ಐತೆ ಮತ್ತೆ plus into minus, sorry, plus into plus plus ಅನ್ನ plus 12 x divided by L1 minus L1 square 121 minus x square ಇದು L1 minus x square, a plus b into a minus b, a square minus b square ರೂಪದಾಗ ಐತೆ. L1 divided by 4 ಬರೀ ನಾವು. ಈಗ ನೋಡ್ರಿ, minus 12 x plus 12 x cancel ಆಯ್ತು. 132 plus 132 ಕೂಡಿಸ್ರಿ, 264, 264, 264 divided by 264 divided by 121 minus x square is equal to L1 upon 4 equal to L1 divided by 4. ಸ್ವಲ್ಪ L1 ನೇರವಾಗಿ ಕಟ್ಟೋಕೈತಿ ನೋಡ್ರಿ, ಆಕೈತಿ ನೋಡ್ರಿ. 11 ಒಂದ್ಲೆ 11, 11 ಎರಡ್ಲೆ 22, 11 ನಾಲ್ಕಲೆ 44, 4 ಉಳಿತು. 11 ಎರಡ್ಲೆ 22, 26 ಐತದ, 4 ಉಳಿತು, 44 ಆತು. 11 ನಾಲ್ಕಲೆ 44. ಇನ್ನುವರೆಗೂ ಗುಣಾಕಾರ ಮಾಡಿ. 121 minus x square equal to 24 into 4 ಆಯ್ತು. 24 into 4. ಈಗ ಇನ್ನೊಂದು ಬರೀ, 121 minus x square is equal to 4 ನಾಲ್ಕಲೆ 16, ಒಂದು ಕೈಲ 4 ಎರಡ್ಲೆ 8, 1 90, 96. ಇವನ್ನ ಆ ಕಡೆ ಒಯ್ದು ಬಿಡ್ರಿ. ಎಕ್ಸ್ ಸ್ಕ್ವೇರ್ ಸರಿ, ಇಲ್ಲಿ ಎಕ್ಸ್ ಬರಲೇ ಇಲ್ಲಲ್ಲ ಪದ, ಎಕ್ಸ್ ಪದ ಪೂರ್ತಿ ಕ್ಯಾನ್ಸಲ್ ಆಗೈತೆ, ಏನು ಚಿಂತೆ ಮಾಡಬೇಡ್ರಿ, ಬಿಡ್ಸಕ್ಕೆ ಬರ್ತೈತೆ ಇದನ್ನ. ಈಗ ಮೈನಸ್ ಎಕ್ಸ್ ಸ್ಕ್ವೇರ್ ಆ ಕಡೆ ಒಯ್ರಿ. 121 minus 96 is equal to ಎಷ್ಟು ಬಂತು? ಎಕ್ಸ್ ಸ್ಕ್ವೇರ್ ಬಂತು. 121 96 ಕಳೀರಪ್ಪ, 21 4 ಎಷ್ಟು ಆತು? 25 ಆದಲ್ಲ. ಈ ಡಿಫ್ರೆನ್ಸ್ 25 ಕೊಡ್ತಾ ಇಲ್ಲ? ಹಾಂ ನೋಡಿರಿ, ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಆಯಿತು. ಅಂದರೆ ಎಕ್ಸ್ ಈಕ್ವಲ್ ಟು ಧನ ಬೆಲೆ ತೊಗೊಂಡ್ಬಿಡ್ರಿ, ಋಣ ಬೆಲೆ ಬೇಡ. ಅಂದರೆ ಎಕ್ಸ್ is equal to ಎಷ್ಟು ಆತು ಹೇಳ್ರಿ? 5 ಆಯ್ತು. ಎಕ್ಸ್ ಈಕ್ವಲ್ ಟು 5 ಆಯ್ತು. ನಮಗೇನು ಪ್ರವಾಹದ ಹಾಗಾದರೆ ಪ್ರವಾಹದ ಜವವನ್ನು ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆ ಐತೆ. ಆದ್ದರಿಂದ ಪ್ರವಾಹದ ಜವ is equal to ಏನು ತಗೊಳ್ಳೋಣ? ಎಕ್ಸ್ ಅದು 5 ಕಿಲೋಮೀಟರ್ ಪ್ರತಿ ಗಂಟೆ ಆಗಿದೆ, 5 ಕಿಲೋಮೀಟರ್ ಪರ್ ಅವರ್. ಇಲ್ಲಿ ನೋಡ್ರಿ, ಮತ್ತೆ ಅದು ಎಕ್ಸ್ ಒಂದು ಬರಂಗ ಇಲ್ಲ. ವರ್ಗ ಸಮೀಕರಣ ಅನ್ಸಂಗ ಅಂದ್ರೆ ಶುದ್ಧ ವರ್ಗ ಸಮೀಕರಣ ಅಂತ ಕರೀತಾರೆ ಇವಕ್ಕೆ. ಇದು ವರ್ಗ ಸಮೀಕರಣನ ಎಕ್ಸ್ ಅಂದ್ರೆ ಬಿ ಇಲ್ಲ ಇಲ್ಲ, ಎಕ್ಸ್ ಅನ್ ಸಗುಣಕ್ಕಿಲ್ಲ ಅಷ್ಟೇ. ಇದು ನಿಮಗೊಂದು ಗೊಂದಲವನ್ನು ಉಂಟು ಮಾಡ್ತೈತಿ, ಅರ್ಥ ಆಯ್ತಲ್ಲ? ಅದು ನಿಮ್ಗೆ ಇಂಥ ಹಿಂಗೂ ಬರ್ಬೋದು ಅನ್ನೋ ಒಂದು ಸನ್ನಿವೇಶ ಈ ಸಮಸ್ಯೆಯೊಳಗೆ ಬಂದಿದೆ. ಸರಿ, ಮುಂದಿನ ಒಂದು ಪ್ರಶ್ನೆ. ಒಬ್ಬ ರೈತ ಅದನ, ಅವ 100 ಚದರ ಮೀಟರ್ ಆಯತಾಕಾರದ ತರಕಾರಿ ತೋಟವನ್ನು ಸಿದ್ಧಪಡಿಸವನ. ನೋಡಿ, ಹಿಂಗೆ ಆಯತಾಕಾರದ ಒಂದು ತರಕಾರಿ ತೋಟ ಐತಿ, ಹಿಂಗೊಂದು ತರಕಾರಿ ತೋಟ, ಇದನ್ನ ABCD ಅಂತ ಅನ್ನೋಣ. ಅವ ಏನ್ ಮಾಡತನ, ಕೇವಲ 30 ಮೀಟರ್ ಮುಳ್ಳು ತಂತಿಯನ್ನು ಹೊಂದಿರುವುದರಿಂದ ಅವನ ಮನೆಯ ಸುತ್ತಲಿನ ಕಂಪೌಂಡ್ ಗೋಡೆಯ ನಾಲ್ಕನೆಯ ಬಾಹುವಾಗಿ ಪರಿಗಣಿಸಿ.
ಒಂದು ಕಂಪೌಂಡ್ ಗೋಡೆನ ಏನು ಮಾಡ್ತಾನವ, ನಾಲ್ಕನೇ ಬಾಹುವಾಗಿ ಪರಿಗಣಿಸಿ ಆಯತಾಕಾರದ ತೋಟದ ಬಾಹುಗಳಿಗೆ ಬೇಲಿಯನ್ನು ಹಾಕಾಕತ್ತಾನ. ಅಂದ್ರೆ ಮನಿಗೆ ಹಚ್ಚಿ ಆಯತಾಕಾರದ ಒಂದು ಜಾಗ ಗುರುತಿಸ್ಕೊಂಡ ನಾವು 100 ಚದರ ಮೀಟರ್ದ. ಹಾಗಾದ್ರೆ ತೋಟದ ಉದ್ದ ಮತ್ತು ಅಗಲವನ್ನು ಕಂಡುಹಿಡಿರಿ ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ನೋಡ್ರಿ, ಒಂದು ಗಾಡಿ ಇದು ಸಿಡಿ ಇದ್ಲೆ ಇದನ್ನ ನಾವು ಏನು ಮಾಡೋಣ, ಹಿಂಗೆ ಗಾಡಿ ಮನೆಗೆ ಹಚ್ಚಿ ಐತೆ ಅಂತ ತಕೊಂಡ ನಾವೊಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಣ ಇಲ್ಲಿ, ಸರಿನಾ? ಇದು ಮನೆ, ಇದು ಮನೆ, ಹೌದಾ? ಈಗ ಒಂದು ಗೋಡೆ ಏನು ಮಾಡಿದವ, ಕಂಪೌಂಡ್ ಹಚ್ಚಿ ತಗೊಂಡ ಗಾಡಿನ ಅದನ್ನ ತಂತಿ ಬೇಲಿ ಹಾಕೋದು ಅವಶ್ಯಕತೆ ಇಲ್ಲ, ಅದು ಪ್ಯಾಕ್ ಆತ ಆ ಕಡೆ. ತಂತಿ ಬೇಲಿ ಎಲ್ಲಿ ಹಾಕೋದೈತಿ, ಇಲ್ಲಿ ಹಾಕೋದೈತಿ ನೋಡಿ. ಎಷ್ಟು ತಂತಿ ಬೇಲಿ ಹಾಕೋದೈತಿ, ಇದನ್ನು ತಂತಿ ಬೇಲಿ ಹಾಕೋದೈತಿ, ಇದನ್ನು ಏನು ಮಾಡೋದೈತಿ, ತಂತಿ ಬೇಲಿ ಹಾಕೋದೈತಿ. ಈ ತಂತಿ ಬೇಲಿ ಹಾಕೋ ಜಾಗ ಏನೈತಿ ಇದು ಆವರಣ ಆಯತಾಕಾರದ ರೂಪದಾಗ ಐತಿ. 100 ಚದರ ಮೀಟರ್ ಇದ್ರದ್ದು ವಿಸ್ತೀರ್ಣ ಐತಿ, 100 ಚದರ ಮೀಟರ್. ಇದ್ರ ಉದ್ದ ಏನು ತಗೊಳ್ಳೋಣ, ಎಕ್ಸ್ ತಗೊಳ್ಳೋಣ. ಅಂದ್ರೆ ಇದು ಮ್ಯಾಲಿಂದ ಎಡಿನೂ ಕೂಡ ಎಷ್ಟಾಯ್ತು, ಎಕ್ಸ್ ಆಯ್ತು. ಇದನ್ನೇನು ತಗೊಳ್ಳೋಣ, ಎ ಬಿ ವಾಯ್ ತಗೊಳ್ಳೋಣ, ಹೌದಾ? ಒಟ್ಟು ತಂತಿ ಉದ್ದ ಎಷ್ಟೈತೆ ಅಂದ್ರೆ 30 ಮೀಟರ್. ಇಲ್ಲೇ ತಂತಿ ಹಾಕಿಲ್ಲವ, ಈ 30 ಮೀಟರ್ ಇದನ್ನ ನೋಡ್ರಿ, ಅಂದ್ರೆ 2 ಎಕ್ಸ್ 1 ವಾಯ್ ಇದಿಷ್ಟು ಎಲ್ಲ ಕೂಡ್ರೆ 30 ಆಗ್ಬೇಕು. ಇದು ನಿಮ್ಗೆ ಅರ್ಥ ಆಗ್ಬೇಕು. ಈಗ X plus X plus Y ಇಷ್ಟು ಸೇರಿಸಿದ್ರೆ ಇದು 30ಕ್ಕೆ ಸರಿ ಆಗ್ಬೇಕು. ಅಂದ್ರೆ 2x plus y is equal to ಎಷ್ಟಾಯ್ತು, 30 ಆಯ್ತು. ಇದಕ್ಕೆ ಸಮೀಕರಣ 1 ನೋಡಿ. ಇನ್ನು ವಿಸ್ತೀರ್ಣ ಕೊಟ್ಟಿದ್ದಾನೆ, ತೋಟದ ವಿಸ್ತೀರ್ಣ, ಆಯತಾಕಾರದ ತೋಟದ ವಿಸ್ತೀರ್ಣ ಎಷ್ಟು, 100 ಚದರ ಮೀಟರ್. ಒಂದು 100 ಚದರ ಮೀಟರ್ ಕೊಟ್ಟಾನ. ತೋಟದ ವಿಸ್ತೀರ್ಣ ಈಕ್ವಲ್ ಟು ನಮಗೆ ಇರ್ತಕ್ಕಂಥ ಸೂತ್ರ ಏನು, ಉದ್ದ ಗುಂಡ್ಲೆ ಅಗಲ. ಉದ್ದ ಎಕ್ಸ್ ತಗೊಂಡಿದ್ರೆ ಅಗಲ ವಾಯ್ ತಗೊಂಡ್ರೆ ಈಕ್ವಲ್ ಟು 100 ಆಯ್ತು. ಇದು ಸ್ವಲ್ಪ ಇವೆರಡನ್ನೂ ಕ್ಲಬ್ ಮಾಡ್ಕೋಬೇಕು, ಒಂದ್ರಾಗ ಕನ್ವರ್ಟ್ ಮಾಡ್ಬೋದು. ಇಲ್ಲೇ ವಾಯ್ದ ಬೆಲೆ ಐತ್ಲ 30 ಮೈನಸ್ 2x, ಅದನ್ನ ಉಪಯೋಗ ಮಾಡ್ಕೊಳ್ಳೋಣ ಒಂದನೇದ್ರಿಂದ. ಎಕ್ಸ್ ಹಂಗೆ ಇರಲಿ, ವಾಯ್ ಅಂದ್ರೆ ಏನಾಕತ್ತದ, 30 ಮೈನಸ್ 2x ಆಕತಿಲ್ಲ ನೋಡಿ. ಈ 2x ಆ ಕಡೆ ತಗೋತೇನೆ ನಾನು, 30 ಮೈನಸ್ 2x ಆಕತಿ, ಈಕ್ವಲ್ ಟು ಎಷ್ಟಾಯ್ತು, 100 ಆಯ್ತು. ಎಲ್ಲಿಂದ ಹಾಕಿದ್ನ ಇದನ್ನ ಬೆಲೆ, ಒಂದನೇ ಸಮೀಕರಣದಿಂದ ಹಾಕಿದ್ನ, ಕರೆಕ್ಟ್ ಐತಿಲ್ಲ ನೀವು ನೋಡ್ರಿ. Y equal to 30 minus 2x ಆತೋ ಇಲ್ಲೋ? ಈಗ ನೋಡ್ರಿ, ಇದು 30x ಆತ, ಮೈನಸ್ 2x square ಆಯ್ತು. 30x minus 2x square correct ಐತಿ. ಈಕ್ವಲ್ ಟು ಎಷ್ಟೈತಿ, 100 ಐತಿ, ಈಕ್ವಲ್ ಟು 100 ಐತಿ. ಈಗ ಇವೆರಡು ಆ ಕಡೆ ಒಯ್ರಿ, 2x square plus 2x square ಆತ ಆ ಕಡೆ ಹೋದ್ರೆ ಪ್ಲಸ್ 30x ಇದ್ದೆಷ್ಟಾಯ್ತು, ಮೈನಸ್ 30x ಆಯಿತು, ಪ್ಲಸ್ 100 ಆಯ್ತು, ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, 0 ಆಯ್ತು. ಎರಡನೇ ಬಾಕ್ಸು ಐತಿ, x square minus 15x X square minus 15x ಮುಂದೆ ಎಷ್ಟೈತೆ ಅದು? Plus 50 plus 50 equal to ಎಷ್ಟಾಯ್ತು? 0 ಆಯ್ತು. 50 ಎಕ್ಸ್ ಸ್ಕ್ವೇರ್ ಆಯ್ತು. 50ರದ ಅಪವರ್ತನ 10 5 ತಗೋರಿ. ಎಕ್ಸ್ ಸ್ಕ್ವೇರ್ ಮೈನಸ್ 10 ಎಕ್ಸ್ ಮೈನಸ್ 5 ಎಕ್ಸ್ ಕೂಡಿಸಿದ್ರೆ ನೋಡ್ರಿ ಮೈನಸ್ 15 ಎಕ್ಸ್ ಆಕತಿ. ಗುಣಾಕಾರ ಮಾಡಿದ್ರೆ 50 ಎಕ್ಸ್ ಸ್ಕ್ವೇರ್ ಆಕತಿ. ಪ್ಲಸ್ 50 ಈಕ್ವಲ್ ಟು 0. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೆದ್ರೆ ಎಕ್ಸ್ ಮೈನಸ್ 10, ಎರಡನೇ ಗುಂಪಿನಾಗ 5 ಸಾಮಾನ್ಯ ತೆಗೆದ್ರೆ ಎಕ್ಸ್ ಮೈನಸ್ 10 ಈಕ್ವಲ್ ಟು ಎಷ್ಟು? 0. 5 ಸಾಮಾನ್ಯ ತೆಗೆದ್ರೆ ಎಕ್ಸ್ ಮೈನಸ್ 10. ಇಲ್ಲಿ ಎಕ್ಸ್ ಮೈನಸ್ 10 ಐತಿ, ಅಲ್ಲಿ ಎಕ್ಸ್ ಮೈನಸ್ 10 ಐತಿ, ಇದನ್ನ ಸಾಮಾನ್ಯ ತಗೋರಿ. ಇದು x minus 5 equal to ಎಷ್ಟು? 0. ಈಗ x minus 10 is equal to 0 ಅಥವಾ x minus 5 is equal to 0. ಅಂದರೆ ಎಕ್ಸ್ is equal to ಎಷ್ಟು? 10 ಅಥವಾ ಎಕ್ಸ್ is equal to ಎಷ್ಟು ಆತಪ್ಪ ಅಂದ್ರೆ ನಮಗೆ 5 ಆತು. 10 ಆರ್ 5. ಈಗ ನಮಗೆ ಏನೇನು ತೋಟದ ಉದ್ದ ಮತ್ತು ಅಗಲಗಳನ್ನು ಕೇಳಿದ್ದಾರೆ. ಉದ್ದ ಈಕ್ವಲ್ ಟು 10, ಇದು ಮೀಟರ್ದಾಗಲ್ಲ, ಚದರ ಮೀಟರ್ದಾಗ ಐತೆ ಅಂದ್ರೆ 10 ಮೀಟರ್ ಆದರೆ ಅಗಲ ಎಷ್ಟಾಗಬೇಕು? ಅಗಲ ಈಕ್ವಲ್ ಟು ಇಲ್ಲಿ ಐತೆ ನೋಡ್ರಿ, ಅಗಲದ ಏನು ಬೆಲೆ ಐತಿ ನಿಮ್ಗೆ? ವಾಯ್ ಅಲ್ಲ, ವಾಯ್ ಈಕ್ವಲ್ ಟು ಎಷ್ಟು? ಈ ಸೂತ್ರ ಉಪಯೋಗ ಮಾಡಲ್ಲ. 100 by x, y is equal to 100 divide by x ಆಕತಿಲ್ಲ ಅದು. 100 ಡಿವೈಡ್ ಬೈ 10 ಅಂದ್ರೆ ಎಷ್ಟಾಯ್ತು? 0 0 ಹೋತು, 10 ಬಂತು ಇಲ್ಲ, ಅದು 10 ಮೀಟರ್ ಬಂತು. ಎಲ್ಲಿ ತಪ್ಪಿದ್ರೆ ನೋಡ್ರಿ, ಎಕ್ಸ್ ಈಕ್ವಲ್ ಟು 10 ಆದರೆ, ಎಕ್ಸ್ ಈಕ್ವಲ್ ಟು 10 ಆದರೆ, 10 ಆದರೆ ವಾಯ್ 10 ಬಂತಲ್ಲ, ಸರಿ. ಏನಾಯ್ತು? ಇನ್ನು ಮುಂದಿನ ಬೆಲೆ ನೋಡ್ರಿ, ಎಕ್ಸ್ 5 ಇದು ಪರಿಗಣಿಸಬಹುದಾದಂಥ ಬೆಲೆನ. ಉದ್ದ equal to x is equal to 5 metre ಆದರೆ ಅಗಲ is equal to y 100 divided by x 5, 5 ಎರಡಲೇ ಎಷ್ಟಾಯ್ತು? 10, ಅಂದರೆ 20 ಆತು ಇಲ್ಲ, 20 ಮೀಟರ್ ಆಯ್ತು. 5 20 ಪರಿಗಣಿಸಬಹುದಾದಂಥ ಉತ್ತರ ನೋಡ್ರಿ. ಇದು ಮ್ಯಾಲಿಂದ ದತ್ತಾಂಶ ತಗೊಳ್ಳೋಣ, ಏನಾಗತ್ತೈತೆ ಅದು?
Sir, y is equal to 30
ಏನಾಯ್ತು? ವಾಯ್ ಈಕ್ವಲ್ ಟು ಏನು?
30 ಮೈನಸ್ 2x ಅದನ್ನು ಮಾಡೋದಂದ್ರೆ
ಎಲ್ಲಿ 30 ಮೈನಸ್ 2x.
ಮೊದಲೇ ಸಮೀಕರಣದಿಂದ.
ಈಗ ನೋಡ್ರಿ ನೀವು ಇದನ್ನ ಎರಡು ರೀತಿ ಬರೆದ್ಬಿಟ್ರಿ ಸಾಕು. ಉದ್ದ 5 ಮೀಟರ್ ಆದರೆ ಅಗಲ ಅವಾಗ ಎಷ್ಟಾಕತಿ? 20 ಮೀಟರ್ ಆಗೇ ಆಗ್ತತಿ. ಯಾಕಂದ್ರೆ ಎರಡೂ ಬೆಲೆಗಳನ್ನು ಪರಿಗಣಿಸಬಹುದಾದಂತಹ ಬೆಲೆಗಳದಾವು, ಋಣಾತ್ಮಕವಾಗಿ ಯಾವ ಬಂದಿಲ್ಲ. ಸೊ ಅದಕ್ಕೆ ಈ ರೀತಿ ಬರೆದ್ಬಿಟ್ರಿ ಸಾಕು. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಮುಗೀತು.
ಸರಿ, ಇದರೊಂದಿಗೆ ನಿಮಗೆ ವರ್ಗ ಸಮೀಕರಣಗಳ ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಪೂರ್ಣ ಮಾಡ್ತಾ ಇದ್ದೇನೆ ಸದ್ಯದ ಮಟ್ಟಿಗೆ. ಮತ್ತೆ ಇನ್ನೂ ಹೆಚ್ಚಿಗೆ ಯಾವುದಾದ್ರೂ ಸಮಸ್ಯೆಗಳನ್ನು ಮಾಡಿಸ್ಬೇಕು ಅನಿಸಿದ್ರೆ ಮುಂದಿನ ಹಂತದಲ್ಲಿ ನಾವು ನಿಮ್ಮ ಗಮನಕ್ಕೆ ತರ್ತೀವಿ. ಅಲ್ಲಿಯವರೆಗೆ ಇಷ್ಟು ಪ್ರಶ್ನೆಗಳನ್ನು, ಸುಮಾರು ಬಹಳಷ್ಟು ಪ್ರಶ್ನೆಗಳು ನಿಮ್ಮ ಪರೀಕ್ಷಾ ಪ್ರಶ್ನೆಗಳಲ್ಲೂ ಬಂದಿದ್ದಾವೆ, ಅಲ್ಲಿಯೂ ಕೂಡ ಬಿಟ್ಟು ಬಿಡಲಾರ್ದೆ ಎಲ್ಲ ಪ್ರಶ್ನೆಗಳನ್ನು ನಾನು ಮಾಡಿದ್ದೀನಿ. ಅದರ ಜೊತೆಗೆ ಮತ್ತೆ ಇಲ್ಲಿ 16 ಹೆಚ್ಚುವರಿ ಪ್ರಶ್ನೆಗಳನ್ನು ನಿಮಗೆಲ್ಲ ಪರಿಚಯಿಸಲಾಗಿದೆ. ಇವೆಲ್ಲ ಪ್ರಶ್ನೆಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಯಾವುದೇ ಪ್ರಶ್ನೆ ಬಂದರೂ ಕೂಡ ವರ್ಗ ಸಮೀಕರಣದ ಮೇಲೆ ನಾವು ಬಿಡಿಸ್ತೀವಿ ಅಂತಕ್ಕಂಥ ಸಾಮರ್ಥ್ಯವನ್ನು ಎಲ್ಲರೂ ಪಡೆದುಕೊಳ್ಬೇಕು.